ತುಂಬಿರಲು ರಾಜಾಂಗಣವೋ ತುಂಬಿರಲು ರಾಜಾಂಗಣವು ಕಿಕ್ಕಿರಿದು ಇಂದ್ರಾದಿ ದೇವತೆಗಳಂದಲಿ ಕೂರಿಸಿ ಜಿನನ ಮಾತಾಪಿತೃಗಳನ್ನು ಸಿಂಹಾಸನದಿ ಪ್ರದಕ್ಷಿಣೆ ಬಂಧನ ದೇವೇಂದ್ರ. ಮೂರು ಬಾರಿ ಇಂದ್ರಾಣಿಯೊಡಗೂಡಿ ಬಳಿಕ ಶೃಂಗರಿಸಿ ಅವರನು ದಿವ್ಯ ವಸ್ತ್ರಾಭರಣಗಳಂದಲೇ ಸ್ತುತಿಸಿದವರನ್ನು ಸಹರ್ಷದಲ್ಲಿ ನೆರವೇರಿಸುತ್ತ ಆ ಗರ್ಭಾವತರಣ ಮಹೋತ್ಸವವನ್ನು ಭಕ್ತಿಯಲಿ ಆಚರಿಸಲಿಂತು ಸುರೇಂದ್ರನು ಜಿನೇಂದ್ರನ ಪ್ರಥಮ ಕಲ್ಯಾಣ ವಿಭೂತಿಯನು ಬೆರಗಿನವೆಗಳ ತೆರೆದಳಾಭೂರಮಣೆ ಮಿಂದಿರಲು ಪವಿತ್ರ ಭಾವ ಜಲದಿಯಲಿ ಪ್ರಿಯಕಾರಿಣಿ ಆದಿಶಿಸಿದನ. ಬಳಿಕದೆ ದೇವೇಂದ್ರನಲ್ಲಿದ್ದ ಸೂರವನಿತೆಯರಿಗೆ ನೆರವೇರಿಸಲೆಂದು ಜಿನಮಾತೆಯ ಗರ್ಭಶೋಧನಾ ಕಾರ್ಯವನು ಸಲ್ಲಿಸ ಎಂದಳವಗೆ. ಸೇವೆಯನ್ನು ಬಳಿಕ ಬೀಳ್ಕೊಂಡು ಅರಮನೆಯಿಂದ ಸಾಗಿದನಾ ಸ್ವರ್ಗ ಮಾರ್ಗದಲವನು. ಇಡೀ ರಾಜಾಂಗಣ ಸಿದ್ಧಾರ್ಥ ಮಹಾರಾಜನ ನಂದ್ಯಾವರ್ತದ ಅರಮನೆಯಲ್ಲೆಲ್ಲ ಆ ಪುಣ್ಯದ ಉದಯ, ಸುರಲೋಕಕ್ಕೆ ಸುರಲೋಕವೇ ಅಲ್ಲಿ ಆಗಮನವಾಗಿದೆ. ಜಿನಮಾತಾ ಪಿತೃಗಳನ್ನು ಸಿದ್ಧಾರ್ಥ ಮತ್ತು ತ್ರಿಶಲೆಯನ್ನ ಆ ಮುತ್ತಿನ ರತ್ನದ ವಜ್ರದ ವೈಡೂರ್ಯದ ಸಿಂಹಾಸನದಲ್ಲಿ ಕೊಳ್ಳರಿಸಿ ಆ ಅವರಿ ಅವ ಕೊಳ್ಳರಿಸಿ ಅವರಿಗೆ ಆ ಷೋಡಶದ ಷೋಡಶದ ಷೋಡಶೋಪಚಾರವನ್ನು ಮಾಡಿ ಕಳಶ, ಆ ವಿಳೆದೆಲೆ, ಅಡಿಕೆ, ಐದು ಥರದ ಹಣ್ಣುಗಳು, ಇತ್ಯ ಸುಗಂಧ ದ್ರವ್ಯಗಳು, ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನೆಲ್ಲ ಇಟ್ಟು ಆ ದೇವೇಂದ್ರ ಮತ್ತು ಶಚೀದೇವಿಯರು ಮೂರು ಬಾರಿ ಅವರನ್ನು ಪ್ರದಕ್ಷಿಣೆ ಮಾಡುತ್ತಾರೆ. ಇಂದ್ರಾಣಿ ಸಾಕ್ಷಾತ್ ಶಚೀದೇವಿ ಅರ್ಥಾತ್ ಇಂದ್ರಾಣಿ ಆ ಅವಳಿಗೆ ಆ ಗರ್ಭ ಗರ್ಭ ಗರ್ಭಾವತರಣದಲ್ಲಿ ಗರ್ಭಾವತರಣದ ಸಮ ಸಮಯದಲ್ಲಿ ಆ ಉಡಿಯನ್ನು ತುಂಬುತ್ತಾರಂತೆ. ಆ ಆ ಉಡಿಯನ್ನು ಆ ತುಂಬುತ್ತಾರೆ. ಮತ್ತು ಆ ಸಮಯದಲ್ಲಿ ಗಾಯನವೂ ಕೂಡ ಆಗುತ್ತಿದೆ. ಅಬ್ಬಬ್ಬ, ಎಂಥ ಮಹೋತ್ಸವ ಗರ್ಭಾವತರಣ ಕಲ್ಯಾಣ.
ಹೀಗೆ ಸುರೇಂದ್ರನು ಆ ಅಂತಿಮ ವರ್ತಮಾನ ಕಾಲದ ಅಂತಿಮ ತೀರ್ಥಂಕರನಾದ ಮಹಾವೀರ ಸ್ವಾಮಿಯ ಪ್ರಥಮ ಕಲ್ಯಾಣ ವಿಭೂತಿಯನ್ನ ಆ ಮಾಡ್ತಾ ಇದ್ದಾಗ ಬೆರಗಿನವೆಗಳ ತೆರೆದಳಾಬು ರಮಣೆ. ಅಬ್ಬಾ, ಆ ಶಚೀದೇವಿ ಆ ಶಚೀದೇವಿ ಶಚಿಯ ಶಚೀದೇವಿ ಆ ಸುರಕನ್ಯೆ ಆ ಅವಳ ಅವಳ ಕೈಯಲ್ಲಿ ಸೇವೆಯನ್ನು ಮಾಡಿಸಿಕೊಳ್ತಕ್ಕಂಥ ಆ ಪ್ರಿಯಕಾರಿಣಿ ಆ ಪವಿತ್ರ ಜಲದಿಯ ಜಲ ಜಲದಿಯಲ್ಲಿ ಮುಳು ಪವಿತ್ರವಾದ ಜಲದಿಯಲ್ಲಿ ಆ ತನ್ನ ಪವಿತ್ರ ಭಾವವನ್ನು ಆಸ್ವಾದಿಸಿದ ಹಾಗೆ ಭಾಸವಾಯಿತು. ಆ ಕೊನೆಗೆ ದೇವೇಂದ್ರ ಆ ಸುರವನಿತೆಯರಿಗೆ ಆದೇಶ ಮಾಡುತ್ತಾನೆ, ಜಿನಮಾತೆಯ ಗರ್ಭಶೋಧವನ್ನು ನೀವು ಮಾಡಬೇಕು ಅಂತ ಹೇಳಿ ಅವರಿಗೆ ವ್ಯವಸ್ಥೆಯನ್ನು ಮಾಡಿ ಅವನು ಅರಮನೆಯಿಂದ ಸ್ವರ್ಗ ಮಾರ್ಗಕ್ಕೆ ತೆರಳುತ್ತಾನಂತೆ. ಹಬ್ಬಬ್ಬಬ್ಬ, ಎಂತಹ ಮನೋಜ್ಞ! ಗರ್ಭಾವ ಪಂಚಕಲ್ಯಾಣಗಳಲ್ಲಿ ಅತ್ಯಂತ ರಂಜಿತವಾದದ್ದು ಗರ್ಭಾವತರ ಕಲ್ಯಾಣ. ಆ ಗರ್ಭಾವತರಣ ಕಲ್ಯಾಣ ಅತ್ಯಂತ ಯಶಸ್ವಿಯಾಗಿ ಇಲ್ಲಿ ರಚನೆ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಅಬ್ಬಾ, ಆ ಮಹಾಕವಿಯತ್ರಿಗೆ ನಮ್ಮ ನಮನ.